ಕೂಡ ಮೊನ್ನೆ ಅವರು ಏನು ಮಾತಾಡಲಿಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ನಮಗೆ ಸ್ನೇಹ ಪದ ಪದವನ್ನು ಬಳಸುವಂಥ ಒಂದು ಸಂಸ್ಕಾರದಲ್ಲಿ ನಾವು ಚಲಿಸಿಲ್ಲ ನಾವು ಇವತ್ತು ಒಂದು ಪವಿತ್ರವಾದ ಕ್ಷೇತ್ರ ಅದು ಅಣ್ಣ ಬಸವಣ್ಣನವರ ಒಂದು ವಿದ್ಯಾಭೂಮಿ ಮತ್ತು ಐಕ್ಯ ಭೂಮಿಯಲ್ಲಿ ನಾವು ಜನಿಸಿದ್ದೀವಿ ಇವತ್ತು ನೀವು ಹೇಳಿರುವಂಥ ಮಾತುಗಳನ್ನು ನಾವು ಕೇಳಿದ್ರೆ ಆಶ್ಚರ್ಯ ಅನಿಸುತ್ತೆ ಇವರು ಯಾವ ಒಂದು ಅವರು ಅಲ್ಲಿ ಹುಟ್ಟಿದ್ರು ಅವರ ಹೆಸರು ಇರಲಿಲ್ಲ ಇವರು ಎಲ್ಲಿ ಹುಟ್ಟಿದ್ರು ಅಪ್ಪ ಅಪ್ಪು ಹುಟ್ಟಿದ್ರು ಅಂತ ಮಾತುಗಳನ್ನು ಏನು ಇವತ್ತು ಯತ್ನಾಳ್ ಅವರು ಮಾತಾಡ್ತಾ ಇದ್ದಾರೆ ಇವರು ಬಹುತೇಕ ನನಗೆಲ್ಲೋ ಅಂಶತೆ ಇವರು ಎಲ್ಲಿ ಯಾವ ಜನಾಂಗದಲ್ಲಿ ಜನಿಸಿದ್ರು ಅನ್ನೋದು ನನಗೊಂದು ಇವತ್ತು ಸಂದೇಹ ಪ್ರಾರಂಭ ಆಗಿದೆ ಯಾಕಂದರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿದವರು ಅಥವಾ ಬೇರೆ ಧರ್ಮದಲ್ಲಿ ಜನಿಸ್ತವರೋ ಅಥವಾ ಏನು ಇವರು ಸಂಸ್ಕಾರನೇ ಹೇಗಿತ್ತೋ ಅಥವಾ ಇವರು ಕಲಿಸಿದ್ದು ಪಾಠ ಇವರು ಕಲ್ಕೊಂಡು ಬಂದಿದ್ದೋ ಇದೆಯೋ ಅನ್ನೋದು ನನಗೆ ಸ್ವಲ್ಪ ಸಂದೇಹ ಆಗ್ತಾ ಇದೆ ಇವತ್ತೇನು ನನ್ನ ಬಗ್ಗೆ ಶಿವಾನಂದ ಪಾಟೀಲ್ ಅವ್ರ ಬಗ್ಗೆ ನಮ್ಮ ತಂದೆಗೆ ಇಲ್ಲೋ ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಆ ತಂದೆ ಹುಟ್ಟಿದೆಯೋ ಇಲ್ಲೋ ಅನ್ನೋದನ್ನು ಜನ ಇವತ್ತು ತೀರ್ಮಾನ ಮಾಡಿ ನಮಗೊಂದು ಅಧಿಕಾರ ಅಂತ ಕೊಟ್ಟಿದ್ದಾರೆ ಅವರು ಕೂಡ ಇವತ್ತು ಘನ ಸರ್ಕಾರದ ಸಚಿವರು ಇದ್ದಾರೆ ನಾನು ಕೂಡ ಶಾಸಕನ ಕೆಲಸ ಮಾಡ್ತೀನಿ ನಮಗೆ ಇವತ್ತೇನು ಚಾಲೆಂಜ್ ಮಾಡ್ತಾ ಇದ್ದಾರೆ ಇವತ್ತೇನು ಬಂದು ನಿಂತ್ಕೊಡೋದ ಇಲ್ಲೇ ಬಂದು ನಿಂತ್ಕೊಳ್ತೀನಿ ಬಿಜಾಪುರಕ್ಕೆ ಯಾಕೆ ಬರ್ತೀರಿ ಬಿಜಾಪುರ ಭಾಷೆ ಭಾಳ ಹಲಕಟ್ಟಿದೆ ನಾನು ಮತ್ತು ಶಿವಾನಂದ್ ಪಾಟೀಲ್ರು ಅಖಂಡ ಬಿಜಾಪುರ ಜೈಲಿನಲ್ಲೇ ಜನಿಸ್ತು ನಮ್ಗೆ ಗೊತ್ತಿದೆ ಏನು ಸಂಸ್ಕಾರದಲ್ಲಿ ಬಂದ್ಬಿಡಲಿಲ್ಲ ಅಂತ ಆಮೇಲೆ ಇವ್ರು ಮಾತು ಎತ್ತೆ ಪಾಕಿಸ್ತಾನ ಪಾಕಿಸ್ತಾನ ಇವರಿಗೆ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸ್ಬಿಡ್ತೀನಿ ಅಂತೇಳಿ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾವು ಭಾರತ ದೇಶದಲ್ಲಿ ಜನಿಸಿ ಭಾರತ ದೇಶದಲ್ಲಿ ಇದೀಗೋ ಇವತ್ತು ಇವರು ಯಾವ ದೇಶದಲ್ಲಿ ಅಂತ ಮಾತಾಡ್ತಾ ಇದಾರೆ ಅನ್ನೋದು ನಮಗೆ ಸ್ವಲ್ಪ ಸಂದೇಹ ಆಗ್ತಾ ಇದೆ ಯಾಕಂದರೆ ಭಾರತ ದೇಶದಲ್ಲೇ ಇದ್ದೀವಿ ಅದು ಪವಿತ್ರವಾದ ಬಸವಣ್ಣನವರ ನಾಡಿದೆ ಯಾಕಂದರೆ ಉತ್ತರ ಕರ್ನಾಟಕ ಅಂದರೆ ಬಸವಣ್ಣನವರ ಒಂದು ಸಂಸ್ಕಾರ ಇವತ್ತು ಏನು ಅಕ್ಷರವನ್ನು ದಾರವಾಗಿ ಕೊಟ್ಟಂಥವ್ರು ಇವತ್ತು ನಮ್ಗೆ ವಚನದ ಮೂಲಕ ನಮಗೆ ಮಾನವೀಯತೆಯನ್ನು ಕಲಿಸಿದಂಥವ್ರು ಇವತ್ತು ನಮ್ಮ ಬಸವನ ಬಾಡೇವಾಡಿಯಾಗಿರ್ಬೋದು ಕೂಡಲಸಮ್ಯ ಕ್ಷೇತ್ರ ಇವತ್ತು ಪಾಕಿಸ್ತಾನ ಅಂದರೆ ಇಲ್ಲಿ ಜನ ಹಿಂದೂಗಳು ಮತ್ತು ಮುಸ್ಲಿಂಗಳು ಎಲ್ಲ ಜನಾಂಗ ಜಾತಿಯವರು ಇದೀವಲ್ಲ ಅಂದ್ರೆ ಇಲ್ಲಿ ಪಾಕಿಸ್ತಾನಕ್ಕೆ ಹೋಲಿಸ್ತಾರು ಇಲ್ಲಿ ಎಲ್ಲಾ ಹಿಂದೂಗಳು ಇರುವಂತವ್ರು ಏನು ಮುಸ್ಲಿಮರ ಏನು ಶಿವಾನ ಪಾಟೀಲ್ ಅವ್ರ ಮತಕ್ಷೇತ್ರ ಆಗಿರೋ ನನ್ನ ಮತಕ್ಷೇತ್ರ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸ್ಬರ್ತೀವಿ ಅಂತ ಪಾಕಿಸ್ತಾನ ನಮ್ಗಿನ ಮತಕ್ಷೇತ್ರ ಬಸವನ ಬಾಗೇವಳಿ ಒಂದು ಬಸವಣ್ಣನವರ ಏನು ಜನ್ಮ ಆಗಿರುವಂತ ಇಂಗ್ಲೀಷ್ ಅದು ಬಸವನ ಬಾಗೇವಳಿ ತಾಲೂಕು ಕೂಡಲ ಸನ್ಮ ವಿದ್ಯಾಭೂಮಿ ಮತ್ತು ಅವರ ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ ಇವತ್ತು ಒಂದು ಕಡೆ ಮಾಡಬೇಕು ಅನ್ನೋದು ಒಂದು ಸರ್ಕಾರದ ನಿಲುವು ಮಾನ್ಯ ಮುಖ್ಯಮಂತ್ರಿಗಳು ಪೂರ್ಣ ಸಂಘ ಕ್ಷೇತ್ರ ಇವತ್ತು ಬಹಳಷ್ಟು ಈ ದೇಶದಲ್ಲೇ ಒಂದು ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳವಣಿಗೆ ಆಗಿದೆ ಆ ಬೆಳವಣಿಗೆ ಆದ ಕ್ಷೇತ್ರದಲ್ಲಿ ಇವತ್ತು ಬಸವ ಜಯಂತಿ ಮಾಡಿದ್ರೆ ಅದಕ್ಕೊಂದು ಮೆರೆಗ್ ಬರುತ್ತೆ ಅದು ಸತ್ಯ ಇಲ್ಲಿ ಶರಣರು ನಡೆದಾ ಇದ್ದು ಇವತ್ತು ಬಸವನ ಬಾಗೇವಾಡಿ ಅಲ್ಲ ಬೇರೆ ಅಲ್ಲ ಪೂರ್ಣ ಸಂಘ ಬೇರೆ ಅಲ್ಲ ಅಥವಾ ಬಸವ ಕಲ್ಯಾಣ ಕೂಡ ಬೇರೆ ಅಲ್ಲ ಈ ಮನುಷ್ಯನಿಗೆ ಸಹಜವಾಗಿ ಎಲ್ಲದಕ್ಕೂ ಟೀಕೆ ಮಾಡೋದು ಅವರಿಗೆ ಅಶ್ಲೀಲ ಶಬ್ದಗಳನ್ನ ಬಳಸೋದು ಅವಮಾನ ರೀತಿಯಲ್ಲಿ ನಮ್ಮನ್ನು ಕೆಲ್ಕುವಂಥ ಕೆಲಸ ಮಾಡ್ತಾ ಇದಾರೆ ನಾವು ಕೆಲ್ಕೋಂತವ್ ಅಲ್ಲ ನಾವು ಅದಕ್ಕೆ ಹೇಳ್ತೀವಲ್ಲ ಬಸವ ತತ್ವದ ಅನಿವಾಯಿಗಳು ಬಸವನ ಒಂದು ಪವಿತ್ರ ಭೂಮಿಯಲ್ಲಿ ಜೀವಿಸಿದೀವಿ ನಾವು ಪದೇ ಪದೇ ಇಂಥ ಶಬ್ದಗಳಿಗೆ ನಾವು ಉತ್ತರ ಕೊಡೋಕೆ ಕೂಡಲ್ಲ ಯಾಕಂದ್ರೆ ಸಮಾಜ ಜನ ಬೇಜಾರಾಗ್ತಾ ಇದ್ದಾರೆ ಯಾಕೆ ಈ ರೀತಿ ಮಾತಾಡ್ತಾ ಇದೀವಿ ಅನ್ನೋದಕ್ಕೆ ನಾನು ಅದಕ್ಕೆ ನಾನು ನಮ್ಮ ಎಲ್ಲ ಪಂಚಮಸಾಲಿ ಸಮಾಜ ಇರ್ಬೋದು ಎಲ್ಲ ಲಿಂಗಾಯತ ಬಳಪಂಗಡಿಗಳ ಸಮಾಜ ನಮ್ಮ ಸಂಸ್ಕಾರ ಇದು ಅಲ್ಲ ನಾವು ನಮ್ಮದೇ ಆದ ಧರ್ಮ ಇದೆ ಅನ್ನೋ ಸೋನಿನವರು ನಮ್ಮ ಧರ್ಮ ಕೊಟ್ಟಿದ್ದಾರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿ ಪಂಚಮಸಾಲಿ ಸಮಾಜದಲ್ಲಿ ಜನಿಸಿ ಇವರು ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಹೊಟ್ಟಿದ್ದಾರೆ ಹಿಂದೂ ರಾಷ್ಟ್ರ ಇವತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಇದ್ದೀವಿ ನಾವೆಲ್ಲರೂ ಕೂಡ ಅನತಮರಾಗಿ ಇವತ್ತು ಈ ದೇಶವನ್ನು ಕಳೆದ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದ ನಾವು ಇಲ್ಲಿ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ